ನಾನ್ ನಿಮ್ಮ ಹುಡುಗ ಸುನಾಮಿ ಕಿಟ್ಟಿ. ನೀವೆಲ್ಲ ನಮ್ಮ ಬಾಸು, ನಾನ್ ನಿಮ್ ಕೂಸು. ಜೋರ ಹೊಡೀರಿ ಚೂರು ಕ್ಲಾಪ್ಸು ಚೂರು ಎಲ್ಲ ಕರ್ನಾಟಕ ಜನಕ್ಕೆ. ತುಂಬಾ ಇಷ್ಟಪಟ್ಟಿರೋದು ನಮ್ಮ ಕೋರಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೂ ನಮ್ಮ ಮೀಡಿಯಾದವ್ರು ಎಲ್ಲರೂ ಬಂದಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಪ್ರತಿಯೊಬ್ರು ಮಕ್ಕಳುಗಳು ಬಡವರು ಶ್ರೀಮಂತರು ಅನ್ನೋದನ್ನೇ ಕಲಾವಿದರಿಗೆ ಕಲೆಗೆ ಬೆಲೆ ಕಟ್ಟೋದಿದೆಯಲ್ಲ, ಅದು ತುಂಬಾ ಕಷ್ಟ. ಎಲ್ರಿಗೂ ಕಲೆಗೂ ಬೆಲೆ ಕಟ್ಟು ಒಂದ್ ಕೋರ ಅಂತ ಉದ್ಘಾಟನೆ ಮಾಡಿರಂತ ನಮ್ಮ ಪಿ ಮೂರ್ತಿ ಫಸ್ಟ್ ಅವ್ರ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ತಮ್ಮನಾಗಿ, ಒಂದು ಬ್ರದರ್ ಆಗಿ, ಒಬ್ಬ ಪ್ರೀತಿಯ ಹುಡುಗನಾಗಿ, ಒಬ್ಬ ಟ್ಯಾಲೆಂಟೆಡ್ ಆಗಿ, ರಿಯಾಲಿಟಿ ಶೋ ನೋಡಿದಾಗಿಂದನು ನನ್ನ ತುಂಬಾ ಎಷ್ಟು ಇಷ್ಟಪಟ್ಟರು ಅಂತ ನನಗೂ ಅವ್ರಿಗೆ ಮಾತ್ರ ಗೊತ್ತು. ಆ, ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ಕೋರ ಸಿನಿಮಾನ ತುಂಬಾ ಮುದ್ದಕ್ಕೆ ತಗೊಂಡೋಗಿದ್ದಾರೆ. ನನಗೆ ಒಂದು ಚಾನ್ಸ್ ಕೊಟ್ಟು ರತ್ನಮ್ಮ ಪ್ರೊಡಕ್ಷನ್ ಅಲ್ಲಿ ಆ ಒಂದು ಕೋರನ್ ಈ ಲೆವೆಲ್ ತಂದಿರೋದು ಕಿಟ್ಟಿ ಮಾಡೇ ಮಾಡ್ತಾರೆ ಅಂತ ಒಂದು ಕಾನ್ಫಿಡೆನ್ಸ್ ಅಲ್ಲಿ, ಆ ಕಾನ್ಫಿಡೆನ್ಸ್ ಬಗ್ಗೆ ನಾನು ಕಷ್ಟಪಟ್ಟಿದ್ದೀರಿ. ಸಿನಿಮಾದಲ್ಲಿ ನೋಡ್ತೀರಾ ನೀವು. ಆ ಮೀಡಿಯಾದವ್ರಿಗೆ, ಮೀಡಿಯಾ ಬಾಂಧವರಿಗೆ ನಾನು ಹೇಳೋದು ಇಷ್ಟನೇ, ಯಾಕೆಂದ್ರೆ ಕಷ್ಟಪಟ್ಟಿರೋ ಸಿನಿಮಾನ ಬೆಳೆಸಿ ಆರೇಶ್ ಆಶೀರ್ವಾದ ಮಾಡಿ ಈ ಕೋರ ಅದ್ಭುತವಾಗಿ ಬಂದಿದೆ. ನಮ್ಮ ಮೂರ್ತಿನ ಅಷ್ಟೇ ಕಷ್ಟಪಟ್ಟಿದ್ದಾರೆ. ಪ್ರತಿಯೊಂದು ಒಂದೊಂದು ರೂಪಾಯಿನೂ ಕೂಡ ಹಾಕಿ ಕಷ್ಟ. ಅವ್ರು ಅವಾಗ್ಲೇ ಹೇಳ್ತಿದ್ರು, ತೆಲುಗುಗೆ ಇದ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ. ಹ್ಮ್ ಈ ಕೋರದಲ್ಲಿ ಪ್ರತಿಯೊಂದು ವಿಷಯನೂ ತುಂಬಾ ಚೆನ್ನಾಗಿ ಹೇಳ್ಕೊಂಡ್ ಬಂದಿದ್ದಾರೆ. ಅದು ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಫೈಟಿಂಗ್ ಆಗಿರ್ಬೋದು, ಡ್ಯಾನ್ಸು, ಊಟ, ತಿಂಡಿ, ಪ್ರೊಡಕ್ಷನ್ ಯಾವ ತರ ಇರ್ಬೇಕಂತ ಮೂರ್ತನ ತುಂಬಾ ನಮ್ಮ ಕೋರ ಟೀಮ್ ಕಲ್ಸ್ಕೊಟ್ಟಿದ್ದಾರೆ. ಅಣ್ಣ, ನಿಮ್ಮ ಆಶೀರ್ವಾದ ಪ್ರೀತಿ ಯಾವಾಗ್ಲೂ ನನ್ನ ಮೇಲೆ ಇರ್ಲಿ. ನಿಮ್ ತಮ್ಮನಾಗಿ ನಿಮ್ ಹೆಸರನ್ನ ಉಳಿಸ್ತೀನಿ ಕೋರ ಟೀಮ್ ಈ ಸಿನಿಮಾದಿಂದ. ನೀವು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದಾರ ನನಗೆ. Thank you, love you ಅಣ್ಣ. ನಿಮ್ಮ ಆಶೀರ್ವಾದ ಇದೇ ತರ ನಮ್ಮೆಲ್ಲ ಟೀಮಲ್ಲಿ ಇರ್ಲಿ. ಅದೇ ತರ ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಪ್ರೀತಿ ಆತ್ಮೀಯ ಗೆಳೆಯ ನಮ್ಮಣ್ಣ, ಆ ಇವರಿದ್ದಾರೆ ಡೈರೆಕ್ಟರ್ ಅಣ್ಣ ಅಂತಾನೆ ಹೇಳ್ಬೋದು. ಆಕ್ಟಿಂಗ್ ಬಂದಿಲ್ಲ ಅಂದ್ರೆ ಆಕ್ಟಿಂಗ್ ಕಲ್ಸ್ಕೊಡೋರು, ಫೈಟಿಂಗ್ ಬಂದಿಲ್ಲ ಹಿಂಗ್ ಮಾಡು ಅಂತ ಹೇಳ್ಕೊಡೋರು. ಪ್ರತಿಯೊಂದು ವಿಷಯದಲ್ಲೂ ತಿದ್ದಿ ತೀಡಿ. ರಿಯಾಲಿಟಿ ಶೋ ಅಂದ್ರೆ ಬೇರೆ ಇರುತ್ತೆ, ರಿಯಲ್ ಸಿನಿಮಾ ಅಂದ್ರೆ ಬೇರೆ ಇರುತ್ತೆ. ರಿಯಾಲಿಟಿ ಶೋ ಅಲ್ಲಿ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡೋದು, ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕು, ಆಕ್ಟು ಯಾವ ತರ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ನಮ್ಮ ಶ್ರೀ ಸರ್. ತುಂಬಾ ಎಲ್ಲರೂ ಹೇಳಿದ್ದಾರೆ ಶ್ರೀ ಸರ್ ಬಗ್ಗೆ, ನಾನೇನ್ ಹೇಳೋದಿಲ್ಲ. ತುಂಬಾ ರಾಕ್ಷಸ, ಮಹಾರಾಕ್ಷಸ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಕೆಲಸ ಅಂತ ಬಂದಾಗ ಇಂಥ ಡೈರೆಕ್ಟರ್ಗಳು ನಮ್ಮಂತ ಪ್ರತಿಭೆಗಳಿಗೆ ಸಿಗ್ಬೇಕು. ಸಿಕ್ತಾಗ್ಲೇ ನಮ್ಮಂತ ಈ ತರ ಸಿನಿಮಾನ ಮಾಡಕ್ಕಾಗೋದು, ಇಷ್ಟೊಂದು ಕಾಲಿನ ಹೊರಗಡೆ ತಳಗಕ್ಕಾಗೋದು. ನಾನು ಮಾರ್ಷಲ್ ಆರ್ಟ್ಸ್ ಗೋಲ್ಡ್ ಮೆಡಲ್ ಎಲ್ಲ ಮಾಡಿರ್ಬೋದು, ಬಟ್ ನಾ ಯಾವ ತರ ಯೂಸ್ ಮಾಡ್ಬೇಕನ್ನೋದನ್ನ ನಮ್ಮ ಶ್ರೀ ಸರ್ ಹೇಳ್ಕೊಟ್ರು. ತುಂಬಾ ಅದ್ಭುತವಾಗಿ ಒಂದ್ ಕತೆ ಮಾಡ್ಕೊಂಡು, ಸ್ಕ್ರೀ ಎಲ್ಲಾ ಆರ್ಟಿಸ್ಟ್ ಸೇರ್ಸ್ಕೊಂಡು ಅದ್ಭುತವಾಗಿ ಎಲ್ಲ ಮೇಂಟೈನ್ ಮಾಡ್ಕೊಂಡು ಒಂದು ಕೋರ ಅನ್ನೋದ ಒಂದು ಮಾಡಿದ್ದಾರೆ. ಕೋರ ತುಂಬಾ ಇಷ್ಟಪಡ್ತಾರೆ ಎಲ್ರು. ಆ ತರ ನಮ್ಮ ಶ್ರೀ ಸರ್ಗೂ ಒಳ್ಳೇದಾಗ್ಲಿ, ಆ ಅವ್ರು ಚೆನ್ನಾಗಿ ಬೆಳಿಬೇಕು, ಒಬ್ಬ ಒಳ್ಳೆ ಡೈರೆಕ್ಟ್ರು, ಅವ್ರಿಗೂ ಆಲ್ the best ಹೇಳ್ತೀನಿ. ಅದೇ ತರ ಸೌಜನ್ಯ ನಮ್ಮ ಸಿನಿಮಾದಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವ್ರು ಒಳ್ಳೇದಾಗ್ಲಿ. ನೀವು ತುಂಬಾ ಕಷ್ಟಪಟ್ಟಿದ್ದೀರ ಇವ್ರ ಕೈಲೆಲ್ಲ ಹೊಡ್ಸ್ಕೊಂಡು, ನಮ್ಮ ವಿಲನ್ ಕೈಲೆಲ್ಲ ಒಳ್ಳೇದಾಗ್ಲಿ. ನಮ್ಮ ಮಟ್ಟಣ್ಣ ಅವ್ರ ಬಗ್ಗೆ ಹೇಳಂಗಿಲ್ಲ, ಹಿರಿಯ ನಾಯಕರು ನಮ್ ಬಗ್ಗೆ ಅವಾಗ್ಲೇ ಒಂದು ಕಮೆಂಟ್ ಹೇಳಿದ್ರು, ಕಿಟ್ಟಿ ಅಂದ್ರೆ ಹಂಗೆ ಹಿಂಗೆ ಅಂತ. ನಾನ್ ಮಾಡ್ಕೊಂಡಿದ್ದೆಲ್ಲ ಅದಾಗಿದೆ ಅಷ್ಟೇನೆ, ನಾನ್ ಮಾಡ್ಕೊಳ್ಳೋದು ಯಾವ್ದು ಹೋಗಲ್ಲ. ಆಟೋಮೆಟಿಕ್ ಎಲ್ಲರ ಲೈಫಲ್ಲಿ ಒಂದು ಘಟನೆ ಆಗುತ್ತೆ, ಅದಾಗುತ್ತೆ ಅಷ್ಟೇನೆ.
ನನ್ನ ಬಗ್ಗೆ ಪ್ರೀತಿ ವಿಶ್ವಾಸ ಮಟನ ಇಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದಾಗ್ಲಿ. ಈ ಸಿನಿಮಾದಲ್ಲಿ ಅವ್ರ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ, ನೋಡ್ಬೋದು ಟೀಸರ್ ಅಲ್ಲಿ. ಆ ಸಿನಿಮಾದಲ್ಲಿ ನೋಡಿ ಅವ್ರ ಕ್ಯಾರೆಕ್ಟರ್ ಏನು ಅಂತ ಗೊತ್ತಾಗುತ್ತೆ. ಒಳ್ಳೇದಾಗ್ಲಿ. ನಂಗೆ ನಮ್ಮ ಗಣೇಶನ ತುಂಬಾ ಅಗೋರಿ ಕ್ಯಾರೆಕ್ಟರ್ ತುಂಬಾ ಸಕ್ಕತ್ತಾಗಿ ಮಾಡಿದ್ದಾರೆ. ನಿಮ್ಗೆ ಒಳ್ಳೇದಾಗ್ಲಿ ಅಣ್ಣ. ಬಂದು ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿದಾರ ನಮ್ಮ ಯತಿರಾಜ್ ಅಣ್ಣ ಅವ್ರು ಕಸ್ತೂರಿ ಭಟ್ರು ಕ್ಯಾರೆಕ್ಟರ್ ಮಾಡಿ ಇವತ್ತು ಕೋರದಲ್ಲಿ ಒಂದೊಳ್ಳೆ ಡೆಪ್ತ್ ಡೆಪ್ತ್ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ತುಂಬಾ ಇಷ್ಟಪಡ್ತೀರಾ. ಸೆಕೆಂಡ್ ಹಾಫ್ ಅಲ್ಲಿ ಏನಿದೆ ಅಂತ ಅವ್ರು ಹೇಳಿದಾರೆ ಆಲ್ರೆಡಿ, ನಾನು ಹೇಳಕ್ ಇಷ್ಟಪಡಲ್ಲ, ಯಾಕೆ ನಮ್ಮ ಡೈರೆಕ್ಟರ್ ಎಷ್ಟು ಬೇಕು ಅಷ್ಟು ಮಾತಾಡಂತ ಹೇಳ್ತಾರೆ ನನಗೆ. ಆ, ತುಂಬಾ ಚೆನ್ನಾಗಿ ಮಾಡಿದಾರೆ. ಅದಾದ್ಮೇಲೆ ಆರ್ಟಿಸ್ಟ್ಗಳು ತುಂಬಾ ಜನ ಇದ್ದಾರೆ. ಆ, ನನ್ನ ಪಾರ್ಟ್ನರ್ ಅಂದ್ರೆ ಸಿನಿಮಾದಲ್ಲಿ ಹೀರೋಯಿನ್ ಚರಿಷ್ಮಾ ತುಂಬಾ ಚೆನ್ನಾಗಿ ಮಾಡಿದೆ. ಚರಿಷ್ಮಾ, ನಿಮ್ಗೂ ಒಳ್ಳೇದಾಗ್ಲಿ, ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಆಕ್ಟಿಂಗ್ ಆಗಿರ್ಬೋದು, ಈ ಸಾಂಗ್ ನೋಡಿದಿರ, ಆ ಸಾಂಗ್ ಮುಖಾಂತರ ಚರಿಷ್ಮಾ ಚೆನ್ನಾಗಿ ಕಾಣಿಸ್ತಾರೆ. ಈ ಸಿನಿಮಾದಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ, ಚರಿಷ್ಮನ್ಗೂ ಒಳ್ಳೇದಾಗ್ಲಿ. ನಾವು ಬಂದಿರೋಂತ ಎಲ್ಲರಿಗೂ ಒಳ್ಳೇದಾಗ್ಲಿ ನಮ್ಮ ಟೀಮ್ಗೆ. ಮತ್ತೆ ಟೆಕ್ನಿಷಿಯನ್ ಬಗ್ಗೆ ಹೇಳಕ್ ಏನಿಲ್ಲ, ನಮ್ಮ ಪ್ರಶಾಂತ್ ಸರ್ ಬಂದಿದ್ರೆ, ತೆಲುಗುದು ಏನು ಪೋಸ್ಟರ್ ಲಾಂಚ್ ಮಾಡಿದ್ರು ಪ್ರಶಾಂತ್ ಸರ್ ಬಂದು ನೀವು ನಮ್ಮ ಟೀಮ್ಗೆ ಆಶೀರ್ವಾದ ಮಾಡೋದಕ್ಕೆ ತುಂಬಾ ಧನ್ಯವಾದಗಳು. ಹೊರಟ ಪ್ರಶಾಂತ್ ಮತ್ತೆ ಹೊರಟ ಶ್ರೀ ಅಲ್ಲೇ ಕೂತಿದ್ದಾರೆ. ನಿಮ್ಗೂ ನೆಕ್ಸ್ಟ್ ಬರೋಂಥ ಆಫರ್ಗಳು ಹೊರಟ ಟು ಕಂಟಿನ್ಯೂ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೂ thank you so much. ಹಂಗೆ ನಮ್ಮ ಗಿರೀಶ್ ಸರ್ ಎಡಿಟರ್ ನಾನು ತುಂಬಾ ಚೆನ್ನಾಗಿ ಎಡಿಟ್ ಮಾಡಿ ತೋರಿಸಿದಾರ, ನಿಮ್ಗೂ ಒಳ್ಳೇದಾಗ್ಲಿ. ಅದೇ ತರ ನಮ್ಮ ಕ್ಯಾಮ್ರಾಮನ್ ರಾಕ್ಷಸ್ ಅವರು ಒಂಥರ ಕ್ಯಾಮ್ರಾಮನ್ ಅಂತ ಬಂದಾಗ ನೆಕ್ಸ್ಟ್ ಲೆವೆಲ್ ಮೇಕಿಂಗ್ ಮಾಡಿದ್ದಾರೆ ಸರ್. ನಿಜವಾಗ್ಲೂ I love you, ಒಳ್ಳೇದಾಗ್ಲಿ ನಿಮ್ಗೂ. ಮತ್ತೆ ಇನ್ಯಾರಿದ್ದಾರೆ ಸರ್ ನಮ್ಮ ಟೀಮ್ ಅವರೆಲ್ಲ ಮುಗೀತಾ? ನಮ್ಮ ಚಿಲ್ವಣ್ಣ ಇದ್ದಾರೆ, ಅಣ್ಣಂಗೆ ಸಾಥ್ ಕೊಟ್ಟಿರೋಂಥ ಬ್ರದರು ಪ್ರೊಡ್ಯೂಸರ್ ಆಗಿ ಅವ್ರಿಗೂ ಒಳ್ಳೇದಾಗ್ಲಿ. ನಮ್ಮ ವೇಲು ಮುರುಗನ್ ಬಂದಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಅಕ್ಕ ಆ, ಆ, ಮಂಜಕ್ಕ ನಮ್ಮ ಟೀಮ್ಗೆ ಊಟ ತಿಂಡಿ ಏನಂತ ಹೇಳಿದ್ರು ಅವಾಗ್ಲೇ ನಮ್ಮ ಅವರು ತುಂಬಾ ಅವ್ರ ಫ್ಯಾಮಿಲಿ ಸಮೇತ ಅವಳಾಗಿರ್ಬೋದು, ಅವ್ರ ಮಗಳಾಗಿರ್ಬೋದು, ಮತ್ತೆ ಸಾಗರ್ ಆಗಿರ್ಬೋದು, ಎಲ್ಲ ತುಂಬಾ ಕಷ್ಟಪಟ್ಟಿದ್ದಾರೆ. ಎಲ್ಲರೂ ಒಳ್ಳೇದಾಗ್ಲಿ. ಅದೇ ತರ ಈಗ ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಬಂದಿದೆ. ನಿಮ್ಮ ಆಶೀರ್ವಾದ ಪ್ರೀತಿ ಸದಾ ಇರ್ಲಿ. ನಾನು ಮಾಡಿರೋಂಥ ಫೈಟ್ ಆಗಿರ್ಬೋದು, ಈ ಸಾಂಗ್ ಸಾಂಗ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಮೀಡಿಯಾ ನಮ್ಮ ಪ್ರೀತಿಯಿಂದ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕೋರ ಸಾಂಗ್ ತುಂಬಾ ಅದ್ಭುತ ಮೂಡ್ ಬಂದಿದೆ. ಮೇಕಿಂಗ್ ಇರ್ಬೋದು, ಟೀಸರ್ ಆಗಿರ್ಬೋದು, ಟ್ರೈಲರ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ತಗೊಂಡೋಗಿದ್ದಾರೆ ಶ್ರೀ ಸರ್ ಎಡಿಟಿಂಗ್ ಎಲ್ಲ. ಆ, ಒಳ್ಳೇದಾಗ್ಲಿ, ಸಪೋರ್ಟ್ ಮಾಡಿ ಆರೈಸಿ ನಿಮ್ಮನೆ ಹುಡುಗ ಸುನಾಮಿ ಕಿಟ್ಟಿಗೆ. ಜಾಸ್ತಿ ಮಾತಾಡ್ತೀನಿ, ಇನ್ನೂ ಟೈಮ್ ಆಗೋದು. ಏನ್ ಕಾರ್ಯಕ್ರಮ ಇಲ್ಲ ಅಣ್ಣ? ಇನ್ನೇನಿಲ್ಲ ಅನ್ಸುತ್ತೆ, ಮಾತಾಡ್ಬೋದು ನಾನು. ಹಾ? ಆ, ಅದು ಆಮೇಲೆ ಆ, ಈ ಸಿನಿಮಾ ತೆಲುಗು ತಮಿಳಲ್ಲಿ ಲಾಂಚ್ ಆಗಿದೆ. ಆ, ನಮಗೂ ಅನ್ಕೊಂಡಿರಲಿಲ್ಲ ನಮ್ಮ ಮೂರ್ತಿ ಅಣ್ಣ ಇಷ್ಟೊಂದು ಕಷ್ಟಪಟ್ಟು ಸಿನಿಮಾ ಮಾಡಿದಾರಂತ. ಆ, ತೆಲುಗಲ್ಲಿ ಬಂದಿರೋದು ತುಂಬಾ ಖುಷಿ ಆಗಿದೆ. ಫಸ್ಟ್ ಕ್ಲಾಸ್ ಮಾಡಿದ ನಮ್ಮ ಸರ್, ನಿಮ್ಗೂ thank you so much sir. ಬಂದು ನಮ್ಮ ತೆಲುಗಲ್ಲಿ ಏನ್ ಮಾಡ್ತೀರ, ಎಲ್ಲರಿಗೂ ನಿಮ್ಮ ಪ್ರೀತಿ ಸದಾ ಇರ್ಲಿ. ಕನ್ನಡ ಬರಲ್ಲ ನನ್ಗೂ, ತೆಲುಗು ಹೊಸ್ತಂಡಿ ಹಂಗೆ ಏನೋ ನನ್ಗೂ ಬರಲ್ಲ ಸ್ವಲ್ಪ ತೆಲುಗು. ಆಮೇಲೆ ತಮಿಳರು ಆ, ಮೋಹನ್ ಸರ್ ಅವರು ಮಾಡಿದ್ದಾರೆ. ಆ, ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. ಪ್ಯಾನ್ ಇಂಡಿಯಾ ಅನ್ನೋದಕ್ಕಿಂತ ಶ್ರೀ ಸರ್ ಅದ್ರ ಬಗ್ಗೆ ಎರಡು ಲೈನ್ ಚೆನ್ನಾಗಿ ತುಂಬಾ ಹೇಳಿದ್ರು. ಪ್ಯಾನ್ ಇಂಡಿಯಾ ಮಾಡೋದಲ್ಲ ಆಗೋದು ಅದು ಅಂತ ಜನ ನೋಡಿ ತಗೋಬೇಕು.
ಆ, ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ. ಯಾಕಂದ್ರೆ ಈ ಮೂರ್ತಿ ಅಣ್ಣ ಇವತ್ತು ಏನು ಇವತ್ತು ಮೀಡಿಯಾ ಪ್ರೆಸ್ ಮೀಡಿಯಾ ಇಟ್ಟಿದ್ದಾರೆ, ಬರೀ ಓನ್ಲಿ ಕೇವಲ ಆರ್ಟಿಸ್ಟ್ಗಳಿಗೆ ಟೆಕ್ನಿಷಿಯನ್ ಮಾತ್ರ. ಇಲ್ಲ ಅಂದಿದ್ರೆ ದೊಡ್ಡದಾಗಿ ಮಾಡ್ಬೇಕಂದ್ರೆ ಹೆವಿ ಕ್ರೌಡ್ ಸೇರಿರೋರು. ಅವ್ರ ಬಳಗನೆ ತುಂಬಾ ಇದೆ. ಆ, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಇರ್ಲಿ ಈ ಸುನಾಮಿ ಕಿಟ್ಟಿ ಮೇಲೆ. ನೆಕ್ಸ್ಟ್ ಬರೋಂಥ ಪ್ರಾಜೆಕ್ಟ್ಗಳು ಎಲ್ರಿಗೂ ನಮ್ಮ ಮೂರ್ತಿ ಅಣ್ಣ ನಮ್ಮ ಡೈರೆಕ್ಟರ್ ನೋಡ್ಕೋತಾರೆ. ಕೋರ ಸಿನಿಮಾನ ಗೆಲ್ಸಿ ಆರೈಸಿ ಆಶೀರ್ವಾದ ಮಾಡಿ. ಆ ಟ್ರೈಲರ್ ಇಷ್ಟಲ್ಲೇ ಕೊಡ್ತಾರೆ ಅಣ್ಣ. ಜನವರಿಗೆ ಸಿನಿಮಾ ರಿಲೀಸ್ ಡೇಟು ಫಿಕ್ಸ್ ಮಾಡ್ತಿದ್ದಾರೆ. ಆ ಒಳ್ಳೇದಾಗ್ಲಿ ಎಲ್ರಿಗೂ. ನಿಮ್ಮ ಪ್ರೀತಿ ವಿಶ್ವಾಸ ಹಂಗೆ ಇರ್ಲಿ, ನಮ್ಮ ಕೋರ ಟೀಮಲ್ಲಿ ಇರ್ಲಿ, ನನ್ನ ಮೇಲೆ ನಮ್ಮ ಟೀಮಲ್ಲಿ ಇರ್ಲಿ. Love you, thank you so much.
ಎಷ್ಟು ಸರಿ ಲವ್ you ಖಾಲಿ ಮಾಡ್ತಿದ್ದೀರಾ ನೀವು?
ಹೇಳಿದ್ದು ಮೇಡಮ್.
ಹೌದು, ಎರಡು ಲವ್ you ಹೇಳಿದ್ದೀನಿ.
ಹಾ.
ಮೂರನೇ ಒಂದ್ ಪ್ರಶ್ನೆ ಇದೆ ನೋಡಿ.
ಹಾ ಸರ್, ನಿಮ್ಗೂ ಒಳ್ಳೇದಾಗ್ಲಿ ಮೇಡಮ್. ಸಿನಿಮಾದಲ್ಲಿ ನಾನೇ ಇರಲ್ವಾ ಸರ್? ಓಡ್ಕೊಂಬಂದ್ರೆ ಸುಂಡುಗಳು, ಯಾರ್ಕೊಂಬಂದ್ರೆ ಸುನಾಮಿ ಅವಳಿ ಸರ್. ಅದೇ ನಾನೇ ಮಾಡಿರೋದು ಹೀರೋ ಆಗಿ. ಹೀರೋ ಆಗಿ ನನ್ನ ಕ್ಯಾರೆಕ್ಟರ್ ಮಾಡಿ ಹೇಳಿದ್ನಲ್ಲ ಸರ್ ಅವಾಗಲೇ, ನಮ್ಮಣ್ಣ ಪ್ರೀತಿಯಿಂದ ನನಗೆ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದು ಹಳ್ಳಿ ಕ್ಯಾರೆಕ್ಟರ್, ಅದೊಂದು ಹೇಳಕ್ ಇಷ್ಟಪಡ್ತೀನಿ ಸರ್.
ಮತ್ತೆ ಕ್ಯಾರೆಕ್ಟರ್
ಕ್ಯಾರೆಕ್ಟರ್ ಹೀರೋ ಮಾಡಿದೀನಿ ಅಷ್ಟೇ.
ಸರ್, ಡೈರೆಕ್ಟರ್ ಇಷ್ಟೇ ಹೇಳಿರೋದು ಅವ್ರಿಗೆ, ಅದ್ರ ಮುಂದೆ ಬೇರೆ ಏನ್ ಹೇಳಂಗಿಲ್ಲ ನೀವು ಅಂತ.
ಸಿನಿಮಾದಲ್ಲಿ ನೋಡಿ ಸರ್, ದಯವಿಟ್ಟು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. ಚೆನ್ನಾಗಿ ಮೂಡ್ ಬಂದೈತೆ. ರಿಯಾಲಿಟಿ ಶೋ ಏನ್ ಸುನಾಮಿ ಕಿಟ್ಟಿ ಮಾಡಿದೀನಿ, ಸಿನಿಮಾದಲ್ಲೂ ಅದಕ್ಕಿಂತ ಬೇರೆನೆ ಮಾಡಿದೀನಿ. ನಿಮ್ಮ ಆಶೀರ್ವಾದ ಇರ್ಲಿ boss.
Thank you so much Tsunami Kitty ಅವ್ರಿಗೆ. ಸಿನಿಮಾ ಅವ್ರು ಹೇಳ್ದಾಗೆ ಕೋರ ಸಿನಿಮಾ ಸುನಾಮಿ ಎಬ್ಸ್ಲಿ. ನಮ್ಮ ಯತಿರಾಜ್ ಸರ್ ಏನೋ ಹೇಳೋದ್ ಬಯಸ್ತಿದ್ದಾರೆ.
ಬನ್ನಿ ಬನ್ನಿ.
ಜೊತೆಗೆ ಬಂದಿರುವಂತ ಆ, ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಇಡೀ ಕೋರ ತಂಡಕ್ಕೆ ನಮಸ್ಕಾರ. ಆ, ಇವತ್ತು ತುಂಬಾ ಬಹಳ ಖುಷಿ ಆಗ್ತಾ ಇದೆ ಇಲ್ಲಿ ನಿಂತಿರೋದು. ಮೊದಲು ಟೀಸರ್ ಎರಡು ಮಿಲಿಯನ್ ಪ್ಲಸ್ ವ್ಯೂಸ್ ಹೋಗಿದೆ. ಹಾಗೆ ಆ, ಒಪ್ಪಿಕೊಂಡಳು song one million plus views ಹೋಗಿದೆ. ಆ, ಒಂದೇ ಕಡೆ ನಿಲ್ಲಿ, ಆ ಕಡೆ ಈ ಕಡೆ. ಓಕೆ. ಸೊ ಆಡಿಯೋ ಕೇಳಿದಂತ ಎಲ್ಲರಿಗೂ, ನನ್ನ ಫ್ಯಾಮಿಲಿ ಆಗ್ಲಿ ನನ್ನ ಫ್ರೆಂಡ್ಸ್ ಆಗ್ಲಿ, ಎಲ್ಲರಿಗೂ ತುಂಬಾ ಖುಷಿ ಆಗಿದೆ. ಅವರು ಫೋನ್ ಮಾಡಿ ಇವಾಗ್ಲೂ ನಾನು ನಿನ್ನ ಆಡಿಯೋ ಕೇಳ್ತಾ ಇದ್ದೀನಿ, ಇವಾಗ್ಲೂ ನಿನ್ನ ಸಾಂಗ್ ಕೇಳ್ತಾ ಇದ್ದೀನಿ ಅಂತಾನೆ ಹೇಳ್ತಾರೆ. ಮತ್ತೆ ಟಿವಿಯಿಂದ ವಿಡಿಯೋ ಮಾಡ್ಬಿಟ್ಟು ಕಳಿಸ್ತಾರೆ. Thank you Hemanth sir. ಅದಕ್ಕೆ ಇದು ಮಾತ್ರ ಅಲ್ಲ, ಪ್ರೀವಿಯಸ್ ಸಾಂಗ್ ಟೌನ್ ಹಾಲ್ ಅಲ್ಲಿ ಲಾಂಚ್ ಆಗಿರೋ ಸಾಂಗ್ ತುಂಬಾ ಚೆನ್ನಾಗಿದೆ. And first of all first ಹೇಳಬೇಕು ಅಂದ್ರೆ ಆಡಿಷನ್ ಕಾಲ್ ಬರುತ್ತೆ ಮೂರ್ತಿ ಸರ್ ಅಂತ. ಆಕ್ಚುಲಿ ಮೂರ್ತಿ ಸರ್ನ ನಾನು ನನ್ನ ಫ್ರೆಂಡ್ ಮುಹೂರ್ತದಲ್ಲಿ ಫಸ್ಟ್ ಟೈಮ್ ನಾನು ನೋಡಿದ್ದು. ಆ, ಅಲ್ಲಿ ಸಿನಿಮಾ ಏನ್ ಮಾತುಕತೆ ಆಯ್ತು. ಮತ್ತೆ ಆ, ಮಂಜು ಸರ್ ಅಂತ ಇದ್ದಾರೆ, ಅವ್ರ ಮೂಲಕ ಆ, ಮೂರ್ತಿ ಸರ್ ನನ್ನ ಆ, ಅವ್ರ ಆಫೀಸ್ಗೆ ಕರೆದ್ರು. ಶ್ರೀ ಸರ್ ಅಲ್ಲೇ ಇದ್ರು. ಸೊ ಅಲ್ಲಿ ಆಡಿಷನ್ಸ್ ಆಯ್ತು, ಆ, ಅವ್ರಿಗೆ ಇಷ್ಟ ಆಯ್ತು. ಮತ್ತೆ ಶ್ರೀ ಸರ್ ನನ್ನ ನನ್ಗೆ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ನಿಜವಾಗ್ಲೂ ಏನು ಅರ್ಥ ಆಗ್ಲಿಲ್ಲ ಸರ್. ಇವತ್ ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅದು ಫುಲ್ ಸಸ್ಪೆನ್ಸ್ ಇದೆ, ಆ ಆ ಕಡೆ ಈ ಕಡೆ ಎಲ್ಲ ಕನ್ಫ್ಯೂಸಿಂಗ್ ಆಗಿದೆ. ಸೊ ನನ್ಗೇನು ಅರ್ಥನೇ ಆಗ್ಲಿಲ್ಲ ಮೊದ್ಲು. ಆ ಹೌದಾ ಹೌದಾ, ಏನ್ ಮಾಡೋದು ಮೊದ್ಲು, ಏನ್ ಮಾಡೋದು?
ಅವರು ಅವರು ಫಸ್ಟ್ ಹಾಫ್ ಇದು ಅರ್ಥ ಆಯ್ತಲ್ಲ, ಇಷ್ಟ ಅರ್ಥ ಆಯ್ತಲ್ಲ ಅಂತ ಕೇಳ್ತಾ ಇದ್ರು. ಹಾ ಸರ್, ಹಾ ಸರ್, ಅರ್ಥ ಆಯ್ತು, ಅರ್ಥ ಆಯ್ತು. ಆ ನಂಗೆ ಅಲ್ಲಿ ಒಂದೇ ಪಾತ್ರ ಗೊತ್ತಿದ್ದಿದ್ದು, ಕಟೋರ ಪಾತ್ರ ಅದೊಂದೇ ಗೊತ್ತಿದ್ದು, ನಂಗೆ ನನ್ನ ಹೆಸರು ಗೊತ್ತಿರ್ಲಿಲ್ಲ. ಸೊ ಅವರು ಹೇಳ್ತಾ ಹೋದ್ರು, ನಾನು ಅಂತ ಕೇಳ್ತಾ ಹೋದೆ. ಸೊ ಆಯ್ತು ಸರ್, ನಾನು ಮಾಡ್ತೀನಿ ಅಂತ ಅಂದೆ. ಆಮ್, ಅದಾದ್ಮೇಲೆ ಆ, ಮೂರ್ತಿ ಸರ್, ನೀವು ಆರ್ಟಿಸ್ಟ್ ಆಗು ಪ್ರೊಡ್ಯೂಸರ್ ಆಗು, ನೀವು ಆಕ್ಚುಲ್ ಲೈಫಲ್ಲಿ ಎರಡೆರಡು ಶೇಡಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ. Thank you so much sir. ಅವ್ರು ಪ್ರತಿಯೊಂದಕ್ಕೂ ಊಟ ಆಯ್ತಾ ಎಲ್ಲದನ್ನು ಆ, ಕೇಳ್ತಾ ಇದ್ರು, ಮತ್ತೆ ಮನೆಯಿಂದ ಊಟ ತರಿಸ್ತಾ ಇದ್ರು. ಮ್ಯಾಮ್ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತೀರಾ. ಆ, ಆ, ಹಾಗೆ ಸರ್ ನಾನು ಆಕ್ಚುಲಿ ವಿಲನ್ ಲುಕ್ ಅಲ್ಲಿ ನಾನು ನೋಡಿದ್ದು ನಾನು ಟೀಸರ್ ಅಲ್ಲೇ. ನಾನು ಅನ್ಕೊಂಡೇ ಇರ್ಲಿಲ್ಲ ಸರ್ ಆ ಲುಕ್ ಬರ್ತದೆ ನಿಮ್ ಅಂದ್ರೆ ಸ್ಕ್ರೀನ್ ಮೇಲೆ ಅಂತ. ಅದ್ಭುತವಾಗಿದೆ sir, thank you so much. And Shri sir, thank you sir, ಅವಕಾಶ ಕೊಟ್ಟಿದ್ದಕ್ಕೆ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ thank you. And Shri sir ಮತ್ತೆ ಸೆಲ್ವಂ ಸರ್ ನನ್ನ ಕಾಂಬಿನೇಷನ್ ತುಂಬಾ ಇಷ್ಟ. ಅವರು ಡಾರ್ಲಿಂಗ್ ಅದ್ ಮಾಡೋಣ, ಇದು ಮಾಡೋಣ, ಹಾ ಮಾಡೋಣ, ಹಾ ಅದ್ ಬೇಕಾ ಇದ್ ಬೇಕಾ ಇದೇ ಹೇಳ್ತಾ ಇದ್ರು ಇಡೀ ಸೆಟ್ ಅಲ್ಲಿ. And Shri sir off set ಬೇರೆ, ಆನ್ ಸೆಟ್ ಬೇರೆ. ಆನ್ ಸೆಟ್ ಅವ್ರು ಫೈರ್ ಅವರು. ಅವ್ರು ಏನ್ ನಿಮ್ಗೆ ಹೇಳಿದ್ರು, ಹಾ okay okay hmm okay okay, off set ಹಾ ಆಯ್ತಾಯ್ತಾಯ್ತು ಆಯ್ತು ಹಿಂಗೆ ಮಾತಾಡೋರು. ಅದಿಷ್ಟ ಆಯ್ತು. And Selvam sir, thank you sir, ನಿಮ್ ವರ್ಕ್ ತುಂಬಾ ಚೆನ್ನಾಗಿದೆ. ಎಲ್ಲೂ ಪ್ರಾಬ್ಲಮ್ ತುಂಬಾ ಆಯ್ತು, ಬಟ್ ಎಲ್ಲೂ ಹೇಳ್ಕೊಳ್ಳಿಲ್ಲ ನೀವು. Thank you sir. And Mata sir, first time Mata sir ನಾನು ಸೆಟ್ ಅಲ್ಲಿ ಬರುವಾಗ, ಫಸ್ಟ್ ಕರಿಯೋಲ್ಲ, ಸೆಟ್ ಬರುವಾಗ ನಾನು ಡೈರೆಕ್ಟರ್ ಹತ್ರ ಆ, ಕೂತಿದ್ದೆ. ನಾನು ಇವಾಗ ಹೇಳ್ತೀನಿ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದೆ. ಸೈಡ್ ಬಂದ್ಬಿಟ್ಟು ಯಾವತ್ತೂ ಡೈರೆಕ್ಟರ್ ಪಕ್ಕದಲ್ಲಿರುವಾಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂರ್ಬೇಡಮ್ಮ ಅಂತ ಹೇಳ ಹೇಳಿದವರು ಕ್ಯಾಮರಾ ಮುಂದೆ. ಸೊ ಅದ್ ನಾನು ಇವತ್ತು ಮರೆಯಲ್ಲ. ಅಂಡ್ ಪ್ರತಿಯೊಂದು ಸೀನಲ್ಲೂ ಅಷ್ಟೇ ಮಠ ಸರ್ ನಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನೀನ್ ಮಾಡ್ತೀಯಮ್ಮ, ಮಾಡು ಮಾಡು. ಇವರು ಅಂತಲ್ಲ, ಎಲ್ಲ ಹಿರಿಯ ಕಲಾವಿದರಿಗೂ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಬೆಂಬಲ ನೀಡಿದ್ದಾರೆ ಅವರು. ಆ, ಹಾಗೆ ಆ, ಇದು ಎಂತ ಕೋರ ಸಿನಿಮಾ ಬೇಗ ಬರ್ತದೆ, ಆ ಜಾನಲ್ಲಿ ರಿಲೀಸ್ ಆಗ್ತಾ ಇದೆ. ಆ ಮೀಡಿಯಾದವರು ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ಲ ಜನರಿಗೆ ರೀಚ್ ಆಗೋ ತರ ಆ, ನೀವೇ ನೋಡ್ಕೋಬೇಕು. ಆ, Soujanya, thank you so much. Okay, yeah hero, my God, very sorry Kitty, ಪ್ರತಿ ಟೈಮ್ ನಾನು ಒಂದೇ ಮರ್ತೋಗ್ಬಿಡ್ತೀನಿ ಹೇಳಕ್ಕೆ. ಆ, ಕಿಟ್ಟಿ ಅವನು ಎಷ್ಟು ಟ್ಯಾಲೆಂಟ್ ಅಂತ ಟ್ಯಾಲೆಂಟೆಡ್ ಅಂತ ಎಲ್ಲರಿಗೂ ಗೊತ್ತಿದೆ. ಸ್ಟಂಟ್ ಅಲ್ಲಿ ಎಲ್ಲದರಲ್ಲೂ ಅಷ್ಟೇ. ಸೊ ನಾನು ಅವನ ಫೈಟ್ ಅಲ್ಲಿ ನಾನು ನೋಡ್ತಾ ಇರ್ಬೇಕಾದ್ರೆ ಅವನಿಗೆ ತುಂಬಾ ಆಕ್ಚುಲ್ ಆಗಿ ತುಂಬಾ ರಕ್ತಗಳೆಲ್ಲ ಆ, ಬಂದಿತ್ತು, ತುಂಬಾ ಪೇನ್ ಎಲ್ಲ ಆಗ್ತಾ ಇತ್ತು. ಅವನು ಕುಂಟ್ತಾ ಇದ್ದ, ಅವನ್ಗೆ ನಿಲ್ಲಕ್ಕೂ ಆಗ್ತಾ ಇರ್ಲಿಲ್ಲ, ಕೂರಕ್ಕೂ ಆಗ್ತಾ ಇರ್ಲಿಲ್ಲ. ನಾನ್ ಮತ್ತೆ ಅವ್ನ್ ಸೆಟ್ ಅಲ್ಲಿ ಆ, ಯಾವಾಗ ಆಕ್ಷನ್ ಅಂತ ಅಂದ್ರು ಅವ್ನ್ ಇಡೀ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗೋಯ್ತು ಒಂದು. ನಂಗದು ತುಂಬಾ ಇಷ್ಟ ಆಯ್ತು. ಆವಾಗ್ಲೇ ನಾನು ಆವಾಗ್ಲೇ ನಾನು ಸರ್ಗೆ ಹೇಳ್ದೆ, ಎಲ್ಲ ಸೆಟ್ ಎಲ್ಲ ಮುಗಿಸಾದ್ಮೇಲೆ ನಾನು ಹೇಳ್ದೆ, ಕಿಟ್ಟಿ ನಿಜವಾಗ್ಲೂ ಎಲ್ಲೋ ಇರ್ತಾನೆ ನೆಕ್ಸ್ಟ್ ಈ ಮೂವಿ ಆದ್ಮೇಲೆ ಅಂತ, ಬ್ರೇಕ್ ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. Thank you sir.